ಓದು ಅರ್ಧಕ್ಕೆ ಬಿಟ್ಟ ಬುಲೆಟ್ನಂತೆ ಡೈಲಾಗ್ಸ್ ಹೊಡೆಯುವ ರಕ್ಷಕ್ ವಿದ್ಯಾರ್ಹತೆ ಏನು ಗೊತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಚಿತ್ರರಂಗದ ಹಾಸ್ಯ ಕಲಾವಿದ ಬುಲೆಟ್ ಪ್ರಕಾಶ್ ನೂರಾರು ಚಿತ್ರಗಳಲ್ಲಿ ನಗುವಿನ ಹೊಳೆ ಹರಿಸಿರುವವರು ಬುಲೆಟ್ ಪ್ರಕಾಶ್. ಇವರ ಪುತ್ರ ರಕ್ಷಕ್ ಬುಲೆಟ್. ಬುಲೆಟ್ ಪ್ರಕಾಶ್ ಮತ್ತು ಪುತ್ರ ರಕ್ಷಕ್ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಿನ ಕಾಟನ್ ಪೇಟೆಯಲ್ಲಿ. ರಕ್ಷಕ್ ಅಜ್ಜಿ ಗೌರಮ್ಮ ಕಾಟನ್ ಪೇಟೆಗೆ ಕೌನ್ಸಿಲರ್ ಕೂಡ ಆಗಿದ್ರು. ಡಿಪ್ಲೊಮಾದಲ್ಲಿ ಹದಿನಾಲ್ಕು ಸಬ್ಜೆಕ್ಟ್ ಫೇಲ್ ಆಗಿದ್ರಂತೆ ಬುಲೆಟ್ ಪ್ರಕಾಶ್. ಆದರೆ ಮಗ ಚೆನ್ನಾಗಿ ಓದಬೇಕು ಅನ್ನೋದು ಬುಲೆಟ್ ಪ್ರಕಾಶ್ ಅವರ ಆಸೆಯಾಗಿತ್ತು. ಇಂಡಸ್ಟ್ರಿ ಒಂದನ್ನೇ ನಂಬೋಕೆ ಆಗಲ್ಲ, ಚೆನ್ನಾಗಿ ಓದು ಅಂತ ಅಪ್ಪ ಯಾವಾಗಲೂ ಹೇಳ್ತಾ ಇದ್ರು. ಆದರೆ ವಿದ್ಯೆ ನನ್ನ ತಲೆಗೆ ಹತ್ತಲಿಲ್ಲ ಅಂತ ಸಂದರ್ಶನವೊಂದರಿ ಸಂದರ್ಶನವೊಂದರಲ್ಲಿ ರಕ್ಷಕ್ ಬುಲೆಟ್ ಹೇಳಿಕೊಂಡಿದ್ದಾರೆ. ಇನ್ನು ಒಂದರಿಂದ ಏಳನೇ ತರಗತಿವರೆಗೂ ಓಕುಳಿಪುರಂನ ಕೇಂದ್ರೀಯ ವಿದ್ಯಾಲಯದಲ್ಲಿ ರಕ್ಷಕ್ ವಿದ್ಯಾಭ್ಯಾಸ ಮಾಡಿದರು. ಏಳನೇ ಕ್ಲಾಸ್ ಬಳಿಕ ಹೆಬ್ಬಾಳದ ಕೇಂದ್ರೀಯ ವಿದ್ಯಾಲಯಕ್ಕೆ ರಕ್ಷಕ್ ಶಿಫ್ಟ್ ಆದರು. ನಟ Rakshak Bullet second P U C drop out ಆಗಿದ್ದಾರೆ. ಇನ್ನು ಬುಲೆಟ್ ಪ್ರಕಾಶ್ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಅಪ್ಪನನ್ನ ನೋಡಿಕೊಳ್ಳುವ ಉದ್ದೇಶದಿಂದ ಓದನ್ನ ಅರ್ಧಕ್ಕೆ ನಿಲ್ಲಿಸಿಬಿಟ್ಟರು ರಕ್ಷಕ್. ಬುಲೆಟ್ ಪ್ರಕಾಶ್ ತೀರಿಕೊಂಡ ಮೇಲೆ ಗುರು ಶಿಷ್ಯರು ಚಿತ್ರದ ಆಫರ್ ರಕ್ಷಕ್ ಅವರನ್ನ ಹುಡುಕಿಕೊಂಡು ಬಂದಿತು. ಹೇಳಿ ಕೇಳಿ ಚಿತ್ರತಂಡದಲ್ಲಿ ಶರಣ್ ಮತ್ತು ತರುಣ್ ಸುಧೀರ್ ಇದ್ದಿದ್ರಿಂದ ಅವಕಾಶವನ್ನ ರಕ್ಷಕ್ ಕೈ ಬಿಡಲಿಲ್ಲ. ಸಿನಿಮಾ ಇಂಡಸ್ಟ್ರಿಯಲ್ಲೇ ಇರಬೇಕು, ಕಿರುತೆರೆಯಲ್ಲೇ ಹೆಸರು ಮಾಡಬೇಕು ಅಂತ ರಕ್ಷಕ್ ಬುಲೆಟ್ ಮನಸ್ಸು ಮಾಡಿದ್ದಾರೆ. ಸದ್ಯ ಭರ್ಜರಿ ಬ್ಯಾಚುಲರ್ ಸೀಸನ್ ಟು ರಿಯಾಲಿಟಿ ಶೋನಲ್ಲಿ ರಕ್ಷಕ್ ಸ್ಪರ್ಧಿಸ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.